ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಗೆ ಸೆಡ್ಡು ಹೊಡೆಯುವ ರೀತಿ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವು ಅಂಗನವಾಡಿ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇವೆ. ಮಾನವೀಯತೆ ಉಳ್ಳ ಮೇಲ್ವಿಚಾರಕಿಯರು ಗ್ರಾಮದ ಮಕ್ಕಳನ್ನ ತಮ್ಮ ಮಕ್ಕಳೆಂದು ಭಾವಿಸಿ ಪಾಲನೆ ಮಾಡ್ತಿದ್ದಾರೆ. ಆದರೆ ಮೇಲಿನ ಪದಗಳಿಗೆ ತದ್ವಿರುದ್ಧವಾಗಿ ಬೋರಿಕೊಪ್ಪಲು ಗ್ರಾಮದ ಅಂಗನವಾಡಿ ಮೇಲ್ವಿಚಾರಕಿಯ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯತನದಿಂದ ಈ ಗ್ರಾಮದ ಜನರಿಗೆ ಅಂಗನವಾಡಿ ಪದವೇ ಗೊತ್ತಿಲ್ಲ ಎಂದರೆ ನೀವು ಆಶ್ಚರ್ಯಚಕಿತರಾಗಬೇಕು. ಗ್ರಾಮಸ್ಥರು ಹೇಳುವಂತೆ ಕಾಗಕ್ಕ ಗುಬಕ್ಕ ಲೆಕ್ಕಕ್ಕೆ ಮಾತ್ರ ಅಧಿಕಾರಿಗಳು ಈ ಅಂಗನವಾಡಿ ಕೇಂದ್ರವನ್ನ ಇಟ್ಕೊಂಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಸರ್ಕಾರಿ ಸವಲತ್ತು ದುರುಪಯೋಗದ ಜಂತರ್ ಮಂತರ್ ಸ್ಟೋರಿ ನೋಡಿ. ದೇವಲಾಪುರ ಹೋಬಳಿಯ ಬೋರಿಕೊಪ್ಪಲು ಗ್ರಾಮದ ಅರವತ್ತೈದು ಬೆಸ್ತರ ಕುಟುಂಬ ವಾಸವಿದ್ದು ಮುನ್ನೂರು ಜನಸಂಖ್ಯೆಯ ಒಂದು ದಾಖಲೆ ಗ್ರಾಮ. ಕಳೆದ ಹದಿನೈದು ವರ್ಷದ ಹಿಂದೆ ಒಂದು ಅಂಗನವಾಡಿ ಪ್ರಾರಂಭವಾಯಿತು. ಗ್ರಾಮದಲ್ಲಿ ಕಟ್ಟಡವಿಲ್ಲದೆ ಮೇಲ್ವಿಚಾರಕಿ ತನ್ನ ಮನೆಯಲ್ಲಿ ನಿರ್ವಹಣೆ ಮಾಡುತ್ತಿದ್ದಾರೆ. ಬೋರಿಕೊಪ್ಪಲು ಗ್ರಾಮಸ್ಥರು ಆರೋಪ ಮಾಡುವಂತೆ ಕನಿಷ್ಠ ಒಂದು ಅಂಗನವಾಡಿ ಎಂಬ ನಾಮಫಲಕ ಇಲ್ಲದೆ ಮೇಲ್ವಿಚಾರಕಿ ಮನೆಯಲ್ಲಿ ಅಂಗನವಾಡಿ ಕೇಂದ್ರ ನಡೆಯುತ್ತಿದೆ ಅಂದ್ರೆ ಈ ಕೇಂದ್ರದ ಕಾರ್ಯವೈಖರಿ ಎದ್ದು ಕಾಣುತ್ತೆ. ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿಗಳು ಲೆಕ್ಕಕ್ಕೆ ಇಟ್ಕೊಂಡಿದ್ದಾರೆ. ಇಲಾಖೆ ವತಿಯಿಂದ ನಮ್ಮ ಗ್ರಾಮಕ್ಕೆ ಯಾವುದೇ ಸೌಲಭ್ಯವಿಲ್ಲ. ಮಕ್ಕಳಿಗೆ ಪೌಷ್ಟಿಕ ಆಹಾರ, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರಿಗೆ ಪೂರಕ ಪೌಷ್ಟಿಕ ಆಹಾರ, ಮಾತೃವಂದನ ಎಂದರೆ ಯಾರಿಗೂ ಗೊತ್ತಿಲ್ಲ ಎಂಬುದು ಗ್ರಾಮಸ್ಥರ ಆರೋಪ.
ಅಂಗನವಾಡಿಯಿಂದ ಫುಡ್ ಕೊಟ್ಟಿಲ್ಲ, ಏಳು ತಿಂಗಳಾಯಿತು. ಅಂಗನವಾಡಿ ಇಲ್ಲೇ ನಡೆಸ್ತಾ ಇರೋದು, ಅವ್ರ ಹೆಸರು ಕಲ್ಪನಾ ಅಂತ. ಕರ್ದು ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ.
ನೀವು
ಕೇಳಕ್ಕೆ ಹೋಗಿದ್ದೀವಿ, ಅವಾಗ ಬನ್ನಿ ಇವಾಗ ಬನ್ನಿ ಅಂತ ಹೇಳ್ತಾರೆ. ಕರೆದು ಅಂತೂ ಒಂದು ತಿಂಗಳೂ ಫುಡ್ ಕೊಟ್ಟಿಲ್ಲ. ನಂಬ್ಕೊಂಡಿರೋದು ನಾನು ಒಂಬತ್ತು ತಿಂಗಳಿಗೆ ಅಂತ ನಮ್ಮ ತಾಯಿ ಮನೆಗೆ ಬಂದಿದ್ದೀನಿ ನಾನು ಬೋರಿಕೊಪ್ಪಲು ಗ್ರಾಮಕ್ಕೆ.
ತಿಂತೀರಿ?
ನಾನು ಕಲ್ನಾಪುರಕ್ಕೆ ಸೊಸೆ. ನಾನು ಒಂಬತ್ತು ತಿಂಗಳಿಗೆ ನಮ್ಮಮ್ಮ ಕರ್ಕೊಂಬಂದಿದ್ದಾರೆ ಇಲ್ಲಿಗೆ ತಾಯಿ ಮನೆಗೆ.
ಈಗ ಹಂಗ.
ಅಂಗನವಾಡಿ ಟೀಚರು ಮುಂದಿನ ವಾರ ಬನ್ನಿ, ಸೋಮವಾರ ಬನ್ನಿ ಕೊಡ್ತೀನಿ ಅಂತ ಹೇಳ್ತಾರೆ. ಫುಡ್ ಬಂದಾಗಂತೂ ಕರೆಯೋದೇ ಇಲ್ಲ. ಫುಡ್ ಬಂದೈತೆ ಬನ್ನಿ ಈಸ್ಕೊಳ್ಳಿ ಅಂತ ಕರೆಯೋದೇ ಇಲ್ಲ.
ನಾನು ಬೋರಿಕೊಪ್ಪಲು ಗ್ರಾಮ, ದೇವಲಾಪುರ ಹೋಬಳಿ. ನಮಗೆ ಅಂಗನವಾಡಿಯಿಂದ ಯಾವುದೇ ರೀತಿ ಸೌಲಭ್ಯ ದೊರೆತಿಲ್ಲ. ನಾವು ತಾಯಿ ಮನೆಗೆ ಬಂದು ಏಳು ತಿಂಗಳಾಯ್ತು. ನಾವು ಬೆಂಗಳೂರಲ್ಲಿರೋದು. ಬಂದಿದ್ದಾವಿಂದ ನಮಗೆ ಅಂಗನವಾಡಿಯಿಂದ ಏನು ಎತ್ತ ಅಂತ ಯಾರೂ ಏನೂ ಕೇಳಿಲ್ಲ, ಬಂದೂ ಇಲ್ಲ. ನಮಗೆ ಬಾಣ್ತಿಗೆ ಏನೇನು ದೊರಕಬೇಕಾಗಿರೋ ಸೌಲಭ್ಯ ನಮಗೇನು ದೊರಕಿಲ್ಲ ಸರ್.
ನಾಗಮಂಗಲ ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮೊಬೈಲ್ ತಂತ್ರಜ್ಞಾನದ ಮೂಲಕ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸಿ ಪ್ರತಿ ತಿಂಗಳು ಅಂಗನವಾಡಿ ಕೇಂದ್ರದ ಬಗ್ಗೆ ಮಾಸಿಕ ವರದಿಯ ಮೂಲಕ ಇಲಾಖೆ ಕಾರ್ಯಕ್ರಮಗಳ ಕುರಿತು ನಿರ್ದೇಶನ ಮಾಡುತ್ತಾರೆ. ಇಷ್ಟೆಲ್ಲ ಕಟ್ಟುನಿಟ್ಟಾಗಿ ಕಾರ್ಯನಿರ್ವಹಿಸುವ ನಡುವೆ ಒಂದು ಪುಟ್ಟ ಗ್ರಾಮದಲ್ಲಿ ಅಕ್ರಮಗಳು ಇಲಾಖೆ ಅಧಿಕಾರಿಗಳಿಗೆ ತಿಳಿದರೂ ಕೂಡ ಕಾಟಾಚಾರಕ್ಕೆ ಒಂದು ನೋಟಿಸ್ ಜಾರಿ ಮಾಡಿ ಪ್ರತಿ ಉತ್ತರ ಪಡೆದು ಸುಮ್ಮನಾಗ್ತಾರೆ. ಇನ್ನಾದರೂ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಜರುಗಿಸುವ ಮೂಲಕ ಮಕ್ಕಳ ಪಾಲನೆ ಮತ್ತು ಗರ್ಭಿಣಿ ಸ್ತ್ರೀಯರು ಮತ್ತು ಬಾಣಂತಿಯರ ಆರೈಕೆಯಲ್ಲಿ ತೊಡಗುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ.
ಅಂಗನವಾಡಿ ಮಾಡ್ತಿರೋದ್ರಿಂದ ಅಂಗನವಾಡಿಲಿ ಏನು ಕೆಲಸನೂ ಮಾಡ್ತಾಯಿಲ್ಲ, ಮಕ್ಕಳಿಗೂ ಫುಡ್ಡು ಇಲ್ಲ, ಏನಂದ್ರೆ ಏನೂ ಇಲ್ಲ.
ಮತ್ತು ನಾವು ನಾನೇ ಅಂಗನವಾಡಿ ತಂದಿದ್ದು. ಅವತ್ತು ಓಪನ್ ಮಾಡ್ಬೇಕಾದ್ರೆ ನಮ್ಮ ಹೆಂಗಸರು ಅಧ್ಯಕ್ಷರು ಮಾಡಿ ಅಂಗನವಾಡಿ ಬೇಕೇ ಬೇಕು ಅಂತ ಹೋರಾಟ ಮಾಡಿದ್ದು ನಾನೇ. ಅದು ವ್ಯವಸ್ಥೆ ಮಾಡಿ ಅವತ್ತಿಂದ ಫುಡ್ಡು ಸ್ವಲ್ಪ ಅನುಕೂಲ ನಡೀತಾ ಇತ್ತು.
ಏನು ಅವಮಾನ
ಈಗಾಗಲೇ ಸುಮಾರು ಒಂದು ಮೂರು ನಾಲ್ಕು ವರ್ಷದಿಂದ ಸ್ವಲ್ಪ ಅನುದಾನ ಎಲ್ಲ ನಿಂತೋಗಿದೆ ಸರ್, ಏನು ಸರಿಯಾಗಿ ಕೊಡ್ತಾ ಇಲ್ಲ.
ಅವನಾಗದಲ್ಲ, ನಾನೇ ಆಫೀಸ್ಗೆ ಹೋಗ್ತೀನಿ ಹೋಗ್ಬೇಕು ಅಂತಿದ್ದೆ. ನನ್ನ ಮನೇಲಿ ಈಗ ಇಡೀ ಕಾರಲ್ಲಿ
ನಾನು ಅಂಗನವಾಡಿ ಕಟ್ಟಿಸ್ಬೇಕು ಅಂತ ಇದೇ.
ಜನಕ್ಕೂ ಬಾಣ್ತಿರ್ಗೂ ಮಟನೂ ಇಲ್ಲ, ಫುಡ್ಡೂ ಇಲ್ಲ.
ಹತ್ತು ವರ್ಷ ತಾವಿಂದಲೂ ಯಾವುದೂ ಇಲ್ಲ ಸ್ವಾಮಿ. ನಾವು
ಹೋಗಿ ಮೂರು ದಿವಸ ಕೇಳಿದೆ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಬಾರಮ್ಮ ಅಂದರು.
ಹತ್ತು ಇಲ್ಲ
ನಾಳೆ ಹೋಗಿ ಕೇಳಿದ್ರು ಇಲ್ಲ, ಇವತ್ತು ಹೋಗಿ ಕೇಳಿದ್ರು ಇಲ್ಲ. ಅವರು ಶಿಶ್ವರನೂ ಮಾಡ್ತಾ ಇಲ್ಲ ಅಲ್ಲಿ. ಎಷ್ಟು ಮಕ್ಳಿದ್ದಾವ ಅಲ್ಲಿ, ಎಷ್ಟು ಮಕ್ಕಳು ಕೂತಿರ್ತವೆ ಅಲ್ಲಿ.
ಮಾಡ್ತಾ ಇಲ್ಲ ಸ್ವಾಮಿ.
ಇವ್ರು ಇಷ್ಟು ಮಕ್ಳವೆ ಅಂತ ತೋರೋದು ಬೇಡ. ನಮ್ಮ ಮೂರು ಮಕ್ಳು ಎಷ್ಟು ಮಕ್ಳು ಇದ್ದಾವೆ ಶಿಶ್ವಾರ ಮಕ್ಕಳು.
ಮಕ್ಕಳನ್ನೇ ಕರೀತಾರೆ ಸ್ವಾಮಿ.
ಹೋಗಿ ನಾವೇ ಕೇಳಿದೀವಿ, ಒಂದು ಫುಡ್ ಇಲ್ಲ ಅಂದ್ರೆ ಯಾತಕ್ಕೆ ಶಿಶ್ವಾರ? ಈಗ ಅಲ್ಲಿಂದ ಫುಡ್ಡು ಎಷ್ಟು ಮ ಎಷ್ಟು ಕಳಿಸ್ತಾವ್ರೆ? ನಾವು ಆಫೀಸ್ಗೆ ಬರ್ತೀವಿ ಸರ್.